ಶಿವರಾಜ್ ಕುಮಾರ್ ಕನ್ನಡದ ಅನ್ನ ತಿನ್ನೋರು, ಕಮಲ್ ಹಾಸನ್ರನ್ನ ಅಪ್ಪಿಕೊಳ್ಳೋದು ಸರಿಯಲ್ಲ. ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಕಿಡಿ. ಕನ್ನಡಕ್ಕೆ ಅಪಮಾನ ಮಾಡಿದ್ದಕ್ಕೆ ಕ್ಷಮೆಯಾಚಿಸಲಿ, ಕಮಲ್ ಹಾಸನ್ ಚಿತ್ರ ರಿಲೀಸ್ ಆದರೆ ಥಿಯೇಟರ್ಗೆ ಬೆಂಕಿ, ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಎಚ್ಚರಿಕೆ. ಎಲ್ಲ ಭಾಷೆಗಳ ಕಲಾವಿದರನ್ನ ಗೌರವಿಸುತ್ತೇವೆ, ಕನ್ನಡವನ್ನ ಟೀಕೆ ಮಾಡಿದ್ರೆ ಸುಮ್ಮನಿರಲ್ಲ, ಕಮಲ್ ಹೇಳಿಕೆ ವಿರುದ್ಧ ಸ್ಯಾಂಡಲ್ವುಡ್ ಗರಂ. ಮುಂದಿನ ಐದು ದಿನ ಮಳೆ ಮುನ್ಸೂಚನೆ, ಕರಾವಳಿ ಮಲೆನಾಡು ಭಾಗದಲ್ಲಿ ಭಾರೀ ಮಳೆ ಸಾಧ್ಯತೆ, ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ.